ರಾಜ್ಯ ಸರ್ಕಾರ ಆಡಳಿತ ನಡೆಸಲು ಸಂಪೂರ್ಣವಾಗಿ ವಿಫಲವಾಗಿದ್ದು, ಪೊಲೀಸರು ದಂಡ ವಸೂಲಿ ಮಾಡದಿದ್ರೆ ಸರ್ಕಾರ ಚಲಾವಣೆ ಆಗೋದಿಲ್ಲ. ಬರಗಾಲದ ಮಧ್ಯೆ ಹೆಲ್ಮೆಟ್ ದಂಡ ವಸೂಲಿ ಸೇರಿದಂತೆ ನಾನಾ ರೀತಿಯಲ್ಲಿ ಸಾರ್ವಜನಿಕರಿಗೆ ತೊಂದರೆ ನೀಡುತ್ತಿದ್ದಾರೆ. ಕೂಡಲೇ ಇಂತಹ ಜನವಿರೋಧಿ ನೀತಿಯನ್ನು ರಾಜ್ಯ ಸರ್ಕಾರ ಕೈ ಬಿಡಬೇಕು ಅಂತ ಜೆಡಿಎಸ್ ರಾಜ್ಯ ಕಾರ್ಯದರ್ಶಿ ವಿಆರ್ ಗೋವಿಂದೇಗೌಡರು ಆಗ್ರಹಿಸಿದರು. ರೈತರು ಅಸಲು ಹಣ ಕಟ್ಟಿದ್ರೆ ಬಡ್ಡಿ ಮನ್ನಾ ಅಂತ ಸರ್ಕಾರ ಹೇಳ್ತಿದೆ. ಆದರೆ ಬರಗಾಲದಲ್ಲಿ ರೈತರು ಅಸಲು ಹಣ ಹೇಗೆ ಕಟ್ತಾರೆ? ಯಾವುದೇ ಕಂಡೀಷನ್ಸ್ ಇಲ್ಲದೆ ಬಡ್ಡಿ ಮನ್ನಾ ಮಾಡಲಿ. ಮಳೆ ಇಲ್ಲದೆ ರೈತರು ಕಂಗಾಲಾಗಿದ್ದಾರೆ. ಇದರ ಮಧ್ಯೆ ಅಸಲು ಹಣ ಹುಡುಕ್ತಾ ಹೊರಟ್ರೆ ರೈತ ಮತ್ತೆ ಸಾಲಗಾರನಾಗ್ತಾನೆ. ಸಾಲ ವಸೂಲಾತಿಗಾಗಿ ಒತ್ತಡ ಹೇರ್ತಿರುವ ಬ್ಯಾಂಕಿನ ಮೇಲೆ ಸರ್ಕಾರ ನಿಗಾ ವಹಿಸಬೇಕು ಅಂದ್ರು. ಇನ್ನು ಕಾಂಗ್ರೆಸ್ನವರು ನಮ್ಮದು ಜಾತ್ಯತೀತ ಪಕ್ಷ ಅಂತ ಹೇಳ್ಕೊಂಡು ಓಡಾಡ್ತಾರೆ. ಆದ್ರೆ ರಾಮ ಮಂದಿರ ಉದ್ಘಾಟನೆಗೆ ಹೋಗದೆ ಇರೋದು ಉದ್ದಟತನವಾಗಿದೆ. ಕಾಂಗ್ರೆಸ್ನವರು ನನ್ನಲ್ಲೇ ರಾಮ ಇದ್ದಾನೆ, ನನ್ನಲ್ಲೇ ಶಿವ ಇದ್ದಾನೆ ಅಂತ ಹೇಳ್ತಾರೆ. ಹಿರಿಯರು ದೇವರ ಹೆಸರು ಪದೇ ಪದೇ ಉಚ್ಚಾರವಾಗ್ಲಿ ಎನ್ನುವ ಉದ್ದೇಶದಿಂದ ಹೆಸರಿಡ್ತಿದ್ರು. ಆದ್ರೆ ಇವರು ನಾನೇ ದೇವರು ಎನ್ನುವ ವಿಚಾರದಲ್ಲಿದ್ದು ಇದು ಅತಿರೇಕದ ಪರಮಾವಧಿ ಅಂತ ಆಕ್ರೋಶ ವ್ಯಕ್ತಪಡಿಸಿದ್ರು. ಈ ಸಂದರ್ಭದಲ್ಲಿ ವೀರಣ್ಣ ಬಾಳಿಕಾಯಿ, ವೀರಭದ್ರಪ್ಪ ಅಕ್ಕಿ, ಬಸವರಾಜ ಅಪ್ಪಣ್ಣನವರ್, ಪ್ರಫುಲ್ ಪುಣೇಕೇರ ಉಪಸ್ಥಿತರಿದ್ದರು. ಕ್ಯಾಮರಾಮನ್ ಜಗದೀಶ್ ಜೊತೆ ಅಶೋಕ್ ಹೂಗಾರ್, NKS TV4, Gadag.
ನಮಸ್ಕಾರ. ನಮ್ಮ ರಾಜ್ಯ ಸಂಘಟನಾ ಕಾರ್ಯದರ್ಶಿ ವೀರಣ್ಣ ಬಾಳಿಕೆ ಅವರು, ರಾಜ್ಯ ಯುವ ಘಟಕದ ಸಂಘಟನಾ ಕಾರ್ಯದರ್ಶಿ ವೀರಭದ್ರಪ್ಪ ಅಕ್ಕಿಯವರು, ವೀರಭದ್ರೇಶ್ವರ ಅಕ್ಕಿಯವರು.
ಮತ್ತು ಪೂರ್ವ ಬೇಡ.
ಮೊದಲು ಚಾಲೂ ಮಾಡೋಕ್ಕಿಂತ ಮುಂಚೆ ನಿಮಗೆಲ್ಲರಿಗೂ ನಾ thanks ಹೇಳ್ತೀನಿ. ಇವತ್ತು ನಾ ಇಷ್ಟಕೊಂಡ ಬರಾಕ ನೀವೆಲ್ಲ ಕಾರಣ, ಅದನ್ನ ಸ್ಮರಿಸ್ಬೇಕು. ಅದಕ್ಕೆ ನಾನು ಧನ್ಯವಾದಗಳನ್ನು ಸಲ್ಲಿಸ್ತೀನಿ. ಅದರ ಜೊತೆಗೆ ನಮ್ಮ ರಾಜ್ಯಾಧ್ಯಕ್ಷರು, ನಮ್ಮ ಮಾಜಿ ಮುಖ್ಯಮಂತ್ರಿಗಳು ಕುಮಾರಸ್ವಾಮಿ ಅವರು, ನಮ್ಮ ಕಾರ್ಯಾಧ್ಯಕ್ಷರಾದಂಥ ಆಲ್ಕೋಡ ಹನುಮಂತಪ್ಪನವರು, ಆಮೇಲೆ ಕೋರ್ ಕಮಿಟಿ ಅಧ್ಯಕ್ಷರಾದ GT ದೇವೇಗೌಡರನ್ನ ನಾ ಈ ಸಂದರ್ಭದಾಗ ನೆನೆಸ್ತೀನಿ. ಅವ್ರು ನನಗಿಂತ ದೊಡ್ಡ ಜವಾಬ್ದಾರಿ ಕೊಟ್ಟಿದ್ದಕ್ಕೆ, ನನ್ನ ಮೇಲೆ ನಂಬಿಕೆ ಇಟ್ಟು ಈ ಜವಾಬ್ದಾರಿ ಕೊಟ್ಟಿದ್ದಕ್ಕೆ ನಾ ಅವ್ರಿಗೆ ಧನ್ಯವಾದಗಳನ್ನು ಸಲ್ಲಿಸ್ತೀನಿ. ರಾಜ್ಯ ಸರ್ಕಾರ ರೈತರ ಸಾಲ ಇದು ಬಡ್ಡಿ ಮನ್ನಾ ಮಾಡ್ತೀವಿ, ನೀವು ಅಸಲು ಕಟ್ಟಿ ಅಂದ್ರೆ ಇವತ್ತ ಇವ್ರೇನ ರೈತರನ್ನ ಅಪಹಾಸ್ಯ ಮಾಡ್ತಾರೋ ಗೊತ್ತಿಲ್ಲ. ಬರಗಾಲ ಆಗೈತಿ, ರೈತರ ಕಡೆ ದುಡ್ಡಿಲ್ಲ. ಮಟ್ಟ ಅವನ್ನ ಮಾನಿಟರಿಂಗ್ ಪೀರಿಯಡ್ ಅಂತ ಹೇಳಿ ಘೋಷಣೆ ಮಾಡು. ಯಾವ ಸಾಲ ವಸಲಾತಿ ಅವನ್ನ ಮಾಡಾಕ ಒತ್ತಡ ಹೇರ್ಬಾರ್ದು ರೈತರ ಮೇಲೆ. ಅವ್ರು ಟ್ರ್ಯಾಕ್ಟರ್ ಇರ್ಬೋದು, ಈಗ ನೇಗಿಲ ಕುಂಟಿ ಅಂತ ಹೇಳಿ ಅವ್ರು ಸಾಲ ಮಾಡಿ ತಗೊಂಡಿರ್ತಾರೆ. ಅವನ್ನ ದಯವಿಟ್ಟು ರಾಜ್ಯ ಸರ್ಕಾರ ಇದ್ರ ಕಡೆ ಗಮನ ಹರಿಸ್ಬೇಕು. ಆ ಸಾಲ ವಸೂಲಾತಿ ಇವು ಬ್ಯಾಂಕ್ಗಳಾತು, ಖಾಸಗಿ ಹಣಕಾಸು ಸಂಸ್ಥೆಗಳಾತು ಒತ್ತಡ ಹೇರ್ತಾವ, ಅವ್ರ ಮ್ಯಾಗ ನಿಗಾ ಇಡ್ರಿ. ರೈತರ ರಕ್ಷಣೆಗೆ ಸರ್ಕಾರ ಬರ್ಬೇಕು. ನಾವು ಇವೆಲ್ಲ ಇವನ್ನ ಇಟ್ಕೊಂಡು ನಾವು ಸೊರಟೂರಿಂದ ಹಿಡ್ಕೊಂಡು DC office ಮಟ್ಟ ನಾವು ರೈತ ಸ್ವಾಭಿಮಾನಿ ಯಾತ್ರೆ ಒಂದು ಮಾಡ್ತೀವಿ.
ಟೈಮ್ ಫೆಬ್ರವರಿ ಹೆಚ್ಚು ಕಡಿಮೆ 2 ಅಥವಾ 3ನೇ ವಾರಕ್ಕೆ ಮಾಡ್ತೀವಿ. ನಮ್ಮ ಹಿರಿಯರ ಜೋಡಿ ಮಾತಾಡ್ಕೊಂಡು ಡೇಟ್ ಒಂದು ತಿಳಿಸ್ತೀವಿ. ಇವೆಲ್ಲ ಏನ್ ಇಶ್ಯೂಸ್ ಅದಾವ ರೈತರ ಸಲುವಾಗಿ ಅವನ್ನ ಒತ್ತು ಕೊಡೋ ಸಂಬಂಧ ಅದೊಂದು ಸೊರಟರ್ಲಿಂದ ಹಿಡ್ಕೊಂಡು ಪ್ರಮುಖ ಹಳ್ಳಿ ಮೇಲೆ ಹಾಸಿ ನಾವು DC ಅವ್ರಿಗೆ ಮನವಿ ಕೊಡ್ತೀವಿ. ಇವತ್ತು ಕಾಂಗ್ರೆಸ್ ಏನ ರಾಮ ಮಂದಿರದ ಒಂದು ಇಶ್ಯೂ ಮಾಡ್ಕೊಂಡು ಅವರು ನಾವು ಜಾತ್ಯತೀತ ಅಂತ ಹೇಳ್ತಾರ. ಸೋನಿಯಾ ಗಾಂಧಿ ಅವ್ರು ಆಕ್ಚುಲಿ ಕ್ರಿಶ್ಚಿಯನ್ಸ್ ಇಟ್ಕೊಂಡು ಅವ್ರಿಗೆ ಇನ್ವಿಟೇಷನ್ ಕೊಟ್ರು. ಅವ್ರು ಖರೇನ ಜಾತ್ಯತೀತ ಅಂತ ಹೇಳಿ ಪ್ರೂವ್ ಮಾಡೋಕೆ ಹೋಗ್ಬೇಕಿತ್ತು, ರಾಮ ಮಂದಿರಕ್ಕೆ ಹೋಗ್ಬೇಕಿತ್ತು. ಇವರು ಮಾತಾಡಿದ್ರೆ ಬರೇ ಜಾತ್ಯತೀತ ಅಂತಾರ, ಅಲ್ಲಿ ಕರೆದ್ರೆ ಹೋಗಿಲ್ಲ. ನಿನ್ನೆ ರಾಹುಲ್ ಗಾಂಧಿ ಅವರು ಗುಡಿಯಾಗ ಹೋಗ್ಬೇಡ್ರಿ ಅಂದ್ರೆ ಅವ್ರು ಸ್ಟ್ರೈಕ್ ಮಾಡ್ತಾರೆ, ಅದ್ರ ಸಂಬಂಧ ಧರಣಿ ಕುಂದಿರ್ತಾರೆ. ಐತಂದ್ರ ಇವತ್ತು ರಸ್ತೆ ಕಲೆಕ್ಷನ್ ಸೆಂಟರ್ಸ್ ಆಗ್ಬಿಟ್ಟಾವ. ಪೊಲೀಸರ ದಂಡ ಹಾಕಲಿಲ್ಲ ಅಂದ್ರೆ ಇವತ್ತು ಸರ್ಕಾರ ನಡೆಯಂಗಿಲ್ಲ. ಇವತ್ತು ನೀವು ಹೆಲ್ಮೆಟ್ ಹಿಡ್ಕೋರಿ, ಲೈಸೆನ್ಸ್ ಹಿಡ್ಕೋರಿ, ನೀವು ಯಾವ್ದಾರು ಊರಾಗ ಹೋಗ್ರಿ, ರಾಜ್ಯದ ತುಂಬಾ ಪೊಲೀಸರೆಲ್ಲ ರಸ್ತೆದಾಗ ಇರ್ತಾರೆ. ನೀವು ಒಬ್ರು ಪೊಲೀಸ್ ತಪ್ಪಿಸಿ ಏನೋ ಮುಂದೆ ಹೋದ್ರೆ ಮತ್ತೊಬ್ರು ಪೊಲೀಸ್ ಹಿಡ್ದಾಬಿಡ್ತಾರೆ. ಅಂತ ಕೆಟ್ಟ ಪರಿಸ್ಥಿತಿ ಇವತ್ತು ಸರ್ಕಾರದ ಫೈನಾನ್ಷಿಯಲ್ ಪರಿಸ್ಥಿತಿ ಅಷ್ಟಕೊಂಡ ಕೆಟ್ಟೈತಿ. ಎಲ್ಲೂ ಅಭಿವೃದ್ಧಿ ಕೆಲಸ ಇಲ್ಲ, ಕಾಂಟ್ರಾಕ್ಟರ್ಸ್ ಬಿಲ್ ಇಲ್ಲ, ಸರ್ಕಾರಿ ನೌಕರ ಪಗಾರ ಇಲ್ಲ. ಈ ಕಾಂಟ್ರಾಕ್ಟ್ ಬೇಸ್ನವ್ರದಂತೂ ಪಾಪ ಅವ್ರದ್ದು ಹೇಳಬಾರ್ದ ಪರಿಸ್ಥಿತಿ, ಅಷ್ಟು ವರ್ಸ್ಟ್ ಪರಿಸ್ಥಿತಿ ಐತಿ. ಇದಕ್ಕೆ ಸರ್ಕಾರ ಎಚ್ಚೆತ್ಕೊಳ್ಬೇಕು. ಏನ ಜನ ನಿಮ್ ಮೇಲೆ ವಿಶ್ವಾಸ ಇಟ್ಕೊಂಡು ನೀವು ದೊಡ್ಡದೊಂದು ಹೇಳಿ ನಾವು ಹಂಗ್ ಮಾಡ್ತೀವಿ ಹಿಂಗ್ ಮಾಡ್ತೀವಿ ಅಂತ ಹೇಳಿ ಅಧಿಕಾರಕ್ಕೆ ಬಂದ್ರಿ, ಆ ಮಾತನ್ನು ಉಳಿಸ್ಕೊಡ್ರಿ. ನಿನ್ನೆ ಸಿದ್ದರಾಮಯ್ಯ ಅವರು ಹೇಳ್ತಿದ್ರು, ನಾನು ಬಸವಣ್ಣವರು ಅನುಯಾಯಿ, ನಾವು ಏನು ಮಾತು ಉಳಿಸ್ಕೊಂತೀನಿ ಅಂತ ಹೇಳಿ. ನೀವು ಎಲೆಕ್ಷನ್ ಮುಂಚೆ ಮಾತು ಏನ್ ಕೊಟ್ರಿ ಅದನ್ನ ನೆನೆಸ್ಕೊರಿ. ಅದ್ರ ಜೊತೆಗೆ ನಿಮ್ ಬಿಹೇವಿಯರ್, ಬಸವಣ್ಣವ್ರು ಹೇಳ್ಯಾರ ನೀವು ಸ್ವಭಾವ ಹೆಂಗಿರ್ಬೇಕು ಅಂತೇಳಿ. ನೀವು ಸ್ವಭಾವ ಹೆಂಗೈತೆ ನೋಡ್ಕೊರಿ. ಸುಮ್ಮನೆ ನೀವು ಬಸವಣ್ಣವರು ಅಂಬೇಡ್ಕರ್ ಅವ್ರ ಹೆಸರು ಬಳಸ್ಕೊಂತೀರಿ ಬಿಟ್ರೆ ನೀವು ಅವನೇನು ಅಳವಡಿಸ್ಕೊಂಡಿಲ್ಲ. ದಯವಿಟ್ಟು ಅವ್ನ ಅಳವಡಿಸ್ಕೊರಿ, ಜನಪರ ಕಾರ್ಯಗಳು ಮಾಡ್ರಿ. ಆಗ್ಲೇ 9-10 ತಿಂಗಳಾಗ ಬಂತು ಸರ್ಕಾರ, ಏನು ಕೆಲಸ ಇಲ್ಲ. ಅದಕ್ಕೆ ಭ್ರಮ ನಿರಸನ ಆಗ್ಯಾರ. ಇದರದ ಫಲ ಇವರು ಲೋಕಸಭೆ ಚುನಾವಣೆ ಒಳಗೆ ಕಾಣ್ತಾರೆ.